ಹೋರ ಹೋರ ನೀವು
ವಿವೇಕ್ ಜಾಗೃತ ಬಳಗ ವಿಜಯಪುರ ವತಿಯಿಂದ ವಿಶಿಷ್ಟವಾಗಿ ನಾಗರ ಪಂಚಮಿ ಹಬ್ಬವನ್ನು ಆಚರಿಸಲಾಯಿತು. ವಿಜಯಪುರ ನಗರದ ಅಥಣಿ ರಸ್ತೆಯ ಶಶಿಧಾಮ ವೃದ್ಧಾಶ್ರಮದಲ್ಲಿ ಜರುಗಿತು. ಪ್ರೊಫೆಸರ್ ಮಹಾದೇವ್ ನಿಂಬಾಳ್ ಅವರು ಮಾತನಾಡಿ, ಶ್ರಾವಣ ಮಾಸದ ನಾಗಪಂಚಮಿ ಹಾಗೂ ಗರುಡ ಪಂಚಮಿ ಎಂದು ಕರೆಯುತ್ತಾರೆ. ಈ ದಿನವನ್ನು ಅಣ್ಣ ತಂಗಿ ಹಾಗೂ ಅಕ್ಕ ತಂಗಿಯರ ಆರೋಗ್ಯಕ್ಕಾಗಿ ದೇವರಲ್ಲಿ ಮೊರೆ ಇಡುವ ದಿನವಾಗಿದ್ದು, ನಾಗದೇವತೆಗೆ ಹಾಲು ಕುಡಿಸುವ ಮೂಲಕ ಆಚರಿಸುವ ವಿಶೇಷ ಹಬ್ಬವಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ವೃದ್ಧ ನಿವಾಸಿಗಳಿಗೆ ಬೇಸನ್ ಉಂಡಿ, ಕರ್ಚಿಕಾಯಿ, ಚೂಡಾ, ಶಂಕರಪಾಳೆ, ಚಕ್ಲಿ ಸೇರಿ ವಿವಿಧ ಖಾದ್ಯಗಳನ್ನು ತಿನ್ನಿಸುವುದು ಹಾಗೂ ಹಾಲನ್ನು ಕುಡಿಸುವ ಮೂಲಕ ವಿಜಯಪುರದ ವಿವೇಕ್ ಜಾಗೃತ ಜ ಬಳಗದವರು ಆಚರಿಸಿದರು. ಕಾರ್ಯಕ್ರಮದಲ್ಲಿ ವಿವೇಕ್ ಜಾಗೃತ ಬಳಗದ ಚಿದಾನಂದ ಡೋನೂರ್, ಪ್ರಥಮ ದರ್ಜೆ ಗುತ್ತಿಗೆದಾರ ಈರಣ್ಣ ಪತ್ತಾರ್, ನಿವೃತ್ತ ಪಿಎಸ್ಐ ಸದಾನಂದ ಪವಾರ್, ಮುಖ್ಯ ಗುರುಗಳಾದ ರೇವಣಸಿದ್ದಪ್ಪ ಹೊನಕಟ್ಟಿ ಹಾಗೂ ಶೋಭಾ ಮಂಟೂರ್, ಹನುಮಂತ ಮುರಾಬಟ್ಟಿ, ಪೂಜಾರಿ ಸರ್, ಜ್ಯೋತಿ ನಿಂಬಾಳ್, ಪೂಜಾ ಸಿರ್ಸಾಟ್ ಹಾಗೂ ವೃದ್ಧಾಶ್ರಮದ ಅಮಿತ್ ಬೀಳಗಿ, ಶ್ರೀಮತಿ ಬೀಳಗಿ, ಜಗದಾಳೆ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಒಂದು ಬಾಲ್ ಏನೋ ಆ ನದಿ ಒಳಗೆ ಬೀಳ್ತದೆ. ಆ ನದಿ ಒಳಗೆ ಬೀಳನೆ ಏನಾಗ್ಬಿಡ್ತೈತೆ ಅಂತಂದ್ರೆ, ಆ ನದಿ ಒಳಗಿಂದು ಬಾಲ್ ತಗೊಳ್ಳಿಕ್ ಹೋಗ್ತಾನ. ಅವಾಗ ಶೇಷನಾಗ ಇರ್ತಾರೆ. ಅದು ಬಹಳ ವಿಷಕಾರಿ ಇರುವಂತಹ ಒಂದು ಹಾವು ನಾಗರಾವು ಅಂತ ಇರ್ತಾರೆ. ಅದು ಏನ್ ಮಾಡ್ತು ಅಂತಂದ್ರೆ ಕೃಷ್ಣನಿಗೆ ಕಚ್ಚಿ ಕಲಾಸ್ ಮಾಡಬೇಕು ಅಂತ ಮಾಡಿದ್ರು. ಆದ್ರೆ ಕೃಷ್ಣ ಮೊದಲೇ ದೈವಿ ಸ್ವರೂಪಿಯಾಗಿದ್ದ, ದೇವತೆ ಆಗಿದ್ದ. ಆ ದೇವತೆ ಸ್ವರೂಪ ಇರೋದ್ರಿಂದ ಏನು ಮಾಡಿದ್ರು ಇವನಿಗೆ ಸಂಹಾರ ಮಾಡ್ಲಿಕ್ಕ ಅವಾಗ ಆಗ್ಲಿಲ್ಲ. ಅವಾಗ ಆ ನಾಗಶೇಷನಿಗೆ ಗೊತ್ತಾಯ್ತು, ಇದು ಸಾಮಾನ್ಯವಾದ ಮನುಷ್ಯ ಅಲ್ಲ, ದೇವತೆಯಾದ ಮನುಷ್ಯ ಅದನ, ಇವ್ ನಮ್ಮನ್ನ ಕೊಲ್ತಾನ ಅಂತ ಹೇಳಿ ಅವಾಗ ಗೊತ್ತಾಯ್ತು. ಗೊತ್ತಾದ ಕೂಡಲೇ ಅವರು ಶರಣಾದ್ರು. ಯಾರೇ ನಾಗದೇವತೆ ಕೃಷ್ಣನ ಶರಣಾಗಿ ಕೃಷ್ಣಗೆ ಹೇಳ್ತಾರೆ, ಇಲ್ಲ ನಾವು ನಿಮಗೆ ಶರಣಾಗಿದ್ದೀವಿ, ಅದಕ್ಕೆ ದಯವಿಟ್ಟು ನನ್ನನ್ನು ಕೊಲ್ಬೇಡ ಅಂತ ಹೇಳಿ ಹೇಳ್ತಾರೆ. ಆ ಹೇಳಿದ ದಿನ, ಸಂಹಾರ ಮಾಡಿದ ದಿನನೇ ಇದು ಶ್ರಾವಣ ಮಾಸದ ಪಂಚಮಿ ಏನಿದಲ್ರಿ ಇವತ್ತ ಆ ದಿವಸ. ಅದಕ್ಕೆ ಇದಕ್ಕೆ ನಾಗಪಂಚಮಿ ಅಂತ ಆಚರಣೆ ಮಾಡ್ತಾರ ಅನ್ನೋದು ಬಂತು.
ವೃದ್ಧಾಶ್ರಮ ಲಾಸ್ಟ್ ಈ ರೀತಿ ಅಲ್ಲಿ ಈ ರೀತಿ ಜಾಗೃತವಾಗಿ ಈ ರೀತಿ ತಾಯಿ ಸರಿಯಾಗಿ ಮಾಡೋದು, ತಾಯಿ ಸರಿಯಾಗಿ ಈ ರೀತಿ ಇರೋದ್ರಿಂದ ಇನ್ನೊಬ್ಬ ಮಕ್ಕಳು ಎಲ್ಲ ಮಕ್ಕಳು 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 ಭಾಳ ಚಲೋ ಸೊ ಲೈಫ್ ಸಂತೋಷ ಆಗ್ತದೆ. ನಮ್ಮ ಮಕ್ಕಳು ದೊಡ್ಡವರು ಮಕ್ಕಳು ಅವ್ರ ಮಕ್ಕಳು ಇರ್ತಾರೆ. ಅವ್ರಿಗೂ ದೇವರು ಚಲೋ ಮಾಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅವ್ರ ದೇವರು.